Agni, forever on fire.
ಈಗ ಇಡೀ ರಾಜ್ಯದ ಚಿತ್ತ ಬೊಂಬೆ ನಗರಿ ಚನ್ನಪಟ್ಟಣದತ್ತ ನೆಟ್ಟಿದೆ. ಒಕ್ಕಲಿಗರ ಕೋಟೆಯಲ್ಲಿ ತ್ರಿಮೂರ್ತಿಗಳ ಟ್ರಯಾಂಗಲ್ ಫೈಟ್ ಫಿಕ್ಸ್ ಆದಂತೆ ಕಾಣಿಸ್ತಾ ಇದೆ. channapattana ಕ್ಷೇತ್ರಕ್ಕೆ ಯಾರು ಹಾಗಾದ್ರೆ MLA ಆಗ್ತಾರೆ ಅನ್ನುವಂಥ ಪ್ರಶ್ನೆ ಇದೆ. ಮೊದಲು ಅಭ್ಯರ್ಥಿನೇ ಇನ್ನೂ ಕೂಡ ಫಿಕ್ಸ್ ಆಗಿಲ್ಲ. ಮೂವರು ಹಿತಶತ್ರುಗಳ ನಡುವೆ ಈಗ ಜಿದ್ದಾಜಿದ್ದಿಗೆ channapattana ಅಖಾಡ ರೆಡಿಯಾಗಿ ನಿಂತಿದೆ. HD Kumaraswamy ರಾಜೀನಾಮೆಯಿಂದ ಈ ಕ್ಷೇತ್ರ ಈಗ ತೆರವಾಗಿದೆ. ಅವರು ಕೇಂದ್ರ ಸಚಿವರಾಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಚನ್ನಪಟ್ಟಣದಲ್ಲಿ ಈಗ ಬೈ ಎಲೆಕ್ಷನ್ ನಡಿಬೇಕಿದೆ. ಚನ್ನಪಟ್ಟಣದ ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಒಕ್ಕಲಿಗ ನಾಯಕರ ನಡುವೆನೆ ಫೈಟ್ ಜೋರಾಗಿದೆ. ಅದರಲ್ಲೂ ಚನ್ನಪಟ್ಟಣದಲ್ಲಿ ಮೈತ್ರಿ ಫೈಟಾ ಇಲ್ಲ ಮೈತ್ರಿಗಳಿಬ್ಬರ ಮಧ್ಯೆ ಫೈಟಾ ಅನ್ನೋದೇ ಗೊಂದಲ ಆಗ್ತಾ ಇದೆ. ಯಾಕೆಂದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದ್ರು ಕೂಡ ಇಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವಂತ ವಿಚಾರದಲ್ಲಿ ಟಿಕೆಟ್ ಬೇಕೇ ಬೇಕು ಅಂತ ಹಠ ಹಿಡಿದಿದ್ದಾರೆ MLC CP Yogeshwar. ನಾನೇ ಈ channapattana ಕ್ಷೇತ್ರದ ಅಭ್ಯರ್ಥಿ ಆಗ್ಬೇಕು ಅಂತ. ಮತ್ತೊಂದ್ ಕಡೆ ಪುತ್ರ ನಿಖಿಲ್ ಕುಮಾರಸ್ವಾಮಿ ನೆಲೆ ಕಲ್ಪಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ HD Kumaraswamy ಅವರು ಒದ್ದಾಡ್ತಾ ಇದ್ದಾರೆ. ಕೇಂದ್ರ ಸಚಿವರಾಗಿ ಆಯ್ಕೆಯಾಗಿರುವಂತಹ HD Kumaraswamy ಅವರು channapattana ಕ್ಷೇತ್ರದಲ್ಲಿ ಇಲ್ಲಿ ಜೆಡಿಎಸ್ನ ಪ್ರಾಬಲ್ಯವೇ ಇರಬೇಕು, ಜೊತೆಗೆ ನಮ್ಮ ಕುಟುಂಬದವರ ಪ್ರಾಬಲ್ಯನೇ ಇರಬೇಕು ಅನ್ನುವಂತ ನಿಟ್ಟಿನಲ್ಲಿ ತಮ್ಮ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಇಲ್ಲಿ ಅಖಾಡಕ್ಕೆ ಇಳಿಸ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾರಂತೆ. ಹೀಗಾಗಿ ಸಿಪಿ ಯೋಗೇಶ್ವರ್ ಹಾಗೂ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಇಳಿಸ್ಬೇಕಾ ಅನ್ನುವಂತ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಈಗ ಇವರಿಬ್ಬರ ಮಧ್ಯೆ ಒಂದ್ ರೀತಿ ಗೊಂದಲ ಶುರುವಾಗಿದೆ. ಮತ್ತೆ ಕನಕಪುರದ ಬಂಡೆ ಬೊಂಬೆ ನಗರಿಗೆ ಈಗ ಲಗ್ಗೆ ಇಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಒಕ್ಕಲಿಗರ ನಾಯಕರು ಒಂದ್ ಕಡೆ HD Kumaraswamy, ಮತ್ತೊಂದ್ ಕಡೆ ಕಾಂಗ್ರೆಸ್ನ ಪ್ರಬಲ ನಾಯಕ, ಅದರಲ್ಲೂ ಕೂಡ ಒಕ್ಕಲಿಗ ನಾಯಕ ಆಗಿರುವಂತ DK Shivakumar ಅವರು. ಇವರಿಬ್ರು ಮಧ್ಯೆ ಫೈಟ್ ಇದ್ರೆ, ಪಕ್ಷದ ಒಳಗಡೆ ನೋಡ್ತಾ ಹೋಗೋದಾದ್ರೆ ಸಿಪಿ ಯೋಗೇಶ್ವರ್ ಹಾಗೂ HD Kumaraswamy ಅವರ ಮಧ್ಯೆ ಫೈಟ್ ಇದೆ. ಹೀಗಾಗಿ ಈ ಕ್ಷೇತ್ರದ ಸ್ಪರ್ಧಿ ಯಾರಾಗ್ತಾರೆ, ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ ಅನ್ನೋದು ಈಗಾಗಲೇ ನಾನೇ channapattana ಕ್ಯಾಂಡಿಡೇಟ್ ಅಂತ DK Shivakumar ಅವರು ಅನೌನ್ಸ್ ಮಾಡಿದ್ದಾರೆ. ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಬಂಡಾಯ ಸ್ಪರ್ಧೆಯ ಸುಳಿವನ್ನ ಇತ್ತ ಸಿಪಿ ಯೋಗೇಶ್ವರ್ ಅವರು ನೀಡಿದ್ದಾರೆ. ಬಿಜೆಪಿಯಿಂದ ಸಿಗ್ಲಿ ಸಿಗದೇ ಇರ್ಲಿ, ನಾನು ಪಕ್ಷೇತರವಾಗಿ ಆದ್ರೂ ನಿಲ್ತೇ ನಿಲ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಹೀಗಾಗಿ ಟಿಕೆಟ್ ಮಗನಿಗೆ ಸಿಗುತ್ತೋ ಅಥವಾ ಜಯ ಮುತ್ತುಗೋ ಅನ್ನುವಂಥ ಸಸ್ಪೆನ್ಸ್ ಅನ್ನ ಬಿಟ್ಟು ಕೊಡ್ತಾ ಇಲ್ಲ HD Kumaraswamy ಅವರೀಗ. ಹೀಗಾಗಿ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ channapattana ಕ್ಷೇತ್ರದ ಟಿಕೆಟ್ ಸಿಪಿ ಯೋಗೇಶ್ವರ್ ಅವ್ರಿಗೆ ಹೋಗುತ್ತಾ ಅಥವಾ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಹೋಗುತ್ತಾ ಅಂತ ಬಿಜೆಪಿ ಜೆಡಿಎಸ್ ಮೈತ್ರಿಯಲ್ಲೇ ಒಂದಷ್ಟು ಗೊಂದಲ ಇದೆ. ಮತ್ತೊಂದ್ ಕಡೆ ಕಾಂಗ್ರೆಸ್ನಲ್ಲಿ ನೋಡೋದಾದ್ರೆ DCM DK Shivakumar ಅವರು ನಾನೇ channapattana ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಹಿಂದೆ DK Suresh ಅವ್ರಿಗೂ ಕೂಡ ಅವರು ಸ್ಪರ್ಧೆ ಮಾಡಿ ಅಂತ ಹೇಳಿದ್ರು. ಆದ್ರೀಗ ಅವರು ಸೋತಿರೋದ್ರಿಂದ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸೋತಿರೋದ್ರಿಂದ ಇನ್ನೂ ಕೂಡ ಒಂದಷ್ಟು ಚೇತರಿಸ್ಕೊಳ್ಳೋದಕ್ಕೆ ಸಮಯ ಬೇಕು ಅನ್ಸುತ್ತೆ. ಹಾಗಾಗಿ ಅವರು ಕೂಡ ಈಗ ಹಿಂದೆ ಸರಿದುಕೊಂಡಿದ್ದಾರೆ, ನಾನು ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ DK Shivakumar ಅವರು channapattana ಕ್ಷೇತ್ರದಲ್ಲಿ ತಾವೇ ಸ್ಪರ್ಧೆ ಮಾಡಬೇಕು ಅನ್ಕೊಂಡಿದ್ದಾರೆ. ಒಂದ್ ಕಡೆ ಮೈತ್ರಿಯಲ್ಲೇ ಗೊಂದಲ, ಮತ್ತೊಂದ್ ಕಡೆ ಮೈತ್ರಿ ಹಾಗೂ ಕಾಂಗ್ರೆಸ್ ಮಧ್ಯೆ ಇರುವಂತ ಜಿದ್ದಾಜಿದ್ದಿ. ಏನಾಗುತ್ತೆ channapattana ಕ್ಷೇತ್ರದ ಫೈಟ್ ನೋಡ್ಬೇಕಿದೆ.